ಹರಿ ಓಂ, ನಮಸ್ಕಾರ. ಇವತ್ತೊಂದು ಕಾಯಿ ದೋಸೆಯನ್ನು ಮಾಡೋಣ. ಅದಕ್ಕೆ ನಾನು ಒಂದು ಪಾವು ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನೆನೆಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಮೂರ್ನಾಲ್ಕು ಚಮಚದಷ್ಟು ತೆಂಗಿನ ತುರಿ, ರುಚಿಗೆ ಬೇಕಾದಷ್ಟು ಉಪ್ಪು, ಇದಿಷ್ಟು ಕಾಯಿ ದೋಸೆಗೆ ಬೇಕಾಗಿರುವಂಥದ್ದು. ಇನ್ನು ಕಾಯಿ ಹಾಲನ್ನು ಮಾಡಲಿಕ್ಕೆ ಇಲ್ಲಿ ಒಂದು ಅರ್ಧ ಕಡಿಯಕ್ಕಿಂತಲೂ ಸ್ವಲ್ಪ ಕಡಿಮೆ ತೆಂಗಿನ ತುರಿ ಹಾಗೂ ಒಂದು ಚೂರು ಬೆಲ್ಲ, ಒಂದೇ ಒಂದು ಏಲಕ್ಕಿ, ಇಲ್ಲಿರುವಂತಹ ಎರಡು ಕಾಳು ಉಪ್ಪನ್ನು ನಾನು ಇದಕ್ಕೆ ಹಾಕ್ಕೊಳ್ತೀನಿ ರುಬ್ಲಿಕ್ಕೆ, ಸ್ವಲ್ಪ ಸೌಳು ಹೊಡಿಲಿಕ್ಕೋಸ್ಕರ. ಈಗ ರುಬ್ಬೋಣ ಇದನ್ನೆಲ್ಲ. ರುಬ್ಕೊಳ್ಳಿಕ್ಕೆ ಮಿಕ್ಸಿ ಬೌಲ್ಗೆ ಹಾಕ್ಕೊಂಬಿಡೋಣ. ಅಕ್ಕಿ ಮೊದಲೇ ಸ್ವಲ್ಪ ನೀರನ್ನು ಕಡಿಮೆ ಹಾಕ್ಕೋಬೇಕು, ಜಾಸ್ತಿ ನೀರು ಹಾಕ್ಕೊಂಡ್ಬಿಟ್ರೆ ಬೇಗ ನೈಸಾಗೋದಿಲ್ಲ. ಹಾಗೆ ಇಟ್ಟುಕೊಂಡಂತಹ ತೆಂಗಿನ ತುರಿ ಹಾಗೆ ಉಪ್ಪು ಇದಿಷ್ಟನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ನೀರು, ಹಾಗೆ ಕಾಯಿ ಹಾಲಿಗೆ ತೆಂಗಿನ ತುರಿ, ಒಂದೇ ಒಂದು ಏಲಕ್ಕಿ ಕಾಯಿ ಸ್ವಲ್ಪ ಒಡೆದು ಹಾಕ್ತೀನಿ ಅದನ್ನು. ಇದು ಅರ್ಧ ರುಬ್ಕೊಂಡು ಆದಮೇಲೆ ನಾವು ಇದಕ್ಕೆ ಬೆಲ್ಲವನ್ನು ಸೇರಿಸ್ಕೊಳ್ಳೋಣ, ಸ್ವಲ್ಪ ಪುಡಿ ಮಾಡಿ ಇದನ್ನು ರುಬ್ಬೋಣ. ಈಗ ನಾವು ರುಬ್ಬಿದಂಥ ಹಿಟ್ಟು ಹೀಗಾಗಿದೆ, ಪೂರ್ತಿ ನೈಸ್ ಮಾಡಿ ರುಬ್ಕೊಂಡಿದ್ದೀನಿ ಇದನ್ನು. ಇದನ್ನು ಈ ಪಾತ್ರೆಗೆ ಹಾಕೊಂಬೋಣ. ನೀರನ್ನು ಬೆರೆಸ್ಕೊಳ್ಳೋಣ. ನೀರು ದೋಸೆಯಲ್ಲಿ ಹಲವಾರು ವಿಧದ ದೋಸೆಗಳನ್ನು ನಾವು ಮಾಡ್ಬೋದು. ಕಾಯಿ ಹಾಕಿ ಮಾಡಿದ್ರೆ ಕಾಯಿ ದೋಸೆ ಆಗುತ್ತೆ, ಅದಕ್ಕೆ ಈರುಳ್ಳಿಯನ್ನು ಸೇರಿಸಿ ಮಾಡಿದ್ರೆ ಅದೊಂಥರ ಟೇಸ್ಟ್ ಬರುತ್ತೆ. ಈರುಳ್ಳಿಯನ್ನು ಸಣ್ಣಗೆ ಹೆಚ್ಚಾಕಿ ಕೂಡ ಮಾಡ್ತಾರೆ. ಹಲವಾರು ರೀತಿಯಲ್ಲಿ ನಾವು ಪ್ರಯತ್ನವನ್ನು ಮಾಡ್ಬೋದು. ರುಚಿಯನ್ನು ಹೆಚ್ಚಿಸುವಂಥ ಬೇರೆ ಬೇರೆ ವಿಧಾನಗಳನ್ನು ಹುಡುಕ್ತಾ ಹೋದರೆ ತಾನಾಗಿ ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಒಂದೊಂದನ್ನೇ ಸೇರಿಸ್ಕೊಂಡು ಮಾಡಿದ್ರೆ ಒಂದೊಂದು ಒಂದ್ಸರಿ ಮಾಡುವಾಗ ಈರುಳ್ಳಿ ಹಾಕಿ, ಒಂದ್ಸರಿ ಮಾಡುವಾಗ ಕಾಯಿ ಹಾಕಿ, ಒಂದ್ಸರಿ ಮಾಡುವಾಗ ಒಣಮೆಣಸು ಜೀ ಒಂದು ಸ್ವಲ್ಪ ಕೊತ್ತಂಬರಿ ಬೀಜ ಒಂಚೂರು ಜೀರಿಗೆ ಹಾಕಿ ರುಬ್ಬಿ, ಒಂಥರ ಟೇಸ್ಟ್ ಡಿಫರ್ ಆಗಿರುತ್ತೆ. ತಿನ್ನೋರ್ಗೂ ಖುಷಿಯಾಗುತ್ತೆ, ಮಾಡೋ ನಮಗೂ ಕೂಡ ತುಂಬ ಖುಷಿಯಾಗುತ್ತೆ. ಓಕೆ, ಯಾಕಂದರೆ ಇದನ್ನು ನೀರು ದೋಸೆ ಅಂದಮೇಲೆ ನೀರಾಗಿ ಇರಬೇಕು ಹಿಟ್ಟು. ಈ ಗಟ್ಟಿನೇ ಇದೆ ಇದು. ಇನ್ನೊಂದು ಸ್ವಲ್ಪ ನೀರು.
ನೀರು ದೋಸೆ ಅಂದ್ಕೊಳ್ಳಿ, ಇದು ನಾವು ಬಾಕಿ ದೋಸೆ ಎರಡು ಮೂರು ಐದು ಇಷ್ಟು ತಿಂದ್ಬಿಟ್ರೆ ಸಾಕು ಅನ್ಸುತ್ತೆ. ಆದರೆ ನೀರು ದೋಸೆ ಹಾಗಾಗಲ್ಲ, ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ನಾವಲ್ಲಿ ಎರಡು ದೋಸೆ ತಿಂದರೆ ಇಲ್ಲಿ ನಾಲ್ಕು ದೋಸೆ ಬೇಕಾಗುತ್ತೆ. ಯಾಕಂದರೆ ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ ಮತ್ತು ದೋಸೆ ತುಂಬ ತೆಳುವಾಗಿರುತ್ತೆ. ಹಾಗಾಗಿ ಮಾಡುವಾಗ ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಹಾಕ್ಕೋಬೇಕು. ಒಂದು ಕಾಲು ಕೆ ಜಿ ಅಕ್ಕಿಯನ್ನು ಹಾಕ್ಕೊಂಡ್ರೆ ಇಬ್ಬರು ತಿನ್ಬೋದು. ಒಂದು ಲೋಟ ಒಂದು ಪಾವು ಅಂತ ಲೆಕ್ಕ ಇಟ್ಕೊಳ್ಬೋದು. ಓಕೆ, ಇಷ್ಟು ನೀರಿದ್ದರೆ ಸಾಕಾಗುತ್ತೆ. ಕಾಯಿ ಹಾಲಿಗೆ ಬೆಲ್ಲವನ್ನು ಹಾಕಬೇಕೀಗ. ಕಾಯಿ ಹಾಲಿಗೆ ಬೇಕಾದಂಥ ಕಾಯಿ ಮತ್ತು ಏಲಕ್ಕಿ ಒಂದು ಕಾಳು ಉಪ್ಪನ್ನು ಹಾಕಿ ರುಬ್ಕೊಂಡಿದ್ದೀನಿ ನೋಡಿ. ಇದು ಕೂಡ ನೈಸ್ ಆಗಿದೆ. ಈಗ ಇದಕ್ಕೆ ನಾವೀಗ ಪುಡಿ ಮಾಡಿ ಇಟ್ಕೊಂಡಂತಹ ಬೆಲ್ಲವನ್ನು ಸೇರಿಸ್ಕೊಂಡು ರುಬ್ಕೊಳ್ಳೋಣ. ಇಲ್ಲಿ ನೋಡಿ, ಪುಡಿ ಮಾಡಿದ್ದೀನಿ ಬೆಲ್ಲವನ್ನು. ಇದನ್ನು ಸೇರಿಸಿ ರುಬ್ಕೊಂಬಿಡೋಣ. ಈಗ ಇದನ್ನು ರುಬ್ಬಿ ಆಗಿದೆ, ನೈಸ್ ಆಗಿದೆ. ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಶ್ರಣ ಮಾಡಬೇಕಾಗುತ್ತೆ. ನೋಡಿ, ತುಂಬ ನೀರನ್ನು ಹಾಕೋದು ಬೇಡ, ಸ್ವಲ್ಪ ಬೇಕಾಗುತ್ತೆ. ಎಸ್, ಈಗ ಕಾಯಿ ಹಾಲು ಮಿಶ್ರ ಮಾಡ್ಕೊಂಬಿಡೋಣ. ಈಗ ಈ ಹದದಲ್ಲಿದ್ದರೆ ಸಾಕು. ಅದ್ದಿ ತಿನ್ನಲಿಕ್ಕೆ ದೋಸೆಯನ್ನು ಚೆನ್ನಾಗಿ ದೋಸೆ ಮಾಡ್ಕೊಳ್ಳೋಣ. ಈಗ ಹಂಚಿ ಕಾಸಿಗೆ ದೋಸೆ ಹಾಕೋಣ. ಉರಿಯನ್ನು ಸಣ್ಣ ಮಾಡ್ಕೊಂಡಿದ್ದೀನಿ. ಈಗ ಉರಿ ಜಾಸ್ತಿ ಮಾಡ್ಕೊಳ್ತಾ ಇದ್ದೀನಿ ಹಾಕಾದ್ಮೇಲೆ.
ದೋಸೆ ಹಂಚು ಕಾದಿದೆ, ದೋಸೆಯನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಸವಸ್ಕೊಳ್ಳೋಣ. ಒಂದು ಫುಲ್ ಸೌಟನ್ನು ಹಿಟ್ಟನ್ನು ತಗೊಂಡು ಸ್ವಲ್ಪ ಹೊತ್ತು ಬೇಯಿಸೋಣ ಇದನ್ನು. ಈ ರೀತಿಯಾಗಿ ಮಡಚೋಣ. ಎಣ್ಣೆ ಹಾಕ್ಕೊಳ್ಳೋಣ. ಬೇಯಲಿ. ಈ ದೋಸೆ ನಾನ್ ಸ್ಟಿಕ್ ತವಾದಲ್ಲಿ ಅಷ್ಟು ಚೆನ್ನಾಗಾಗಲ್ಲ, ಆದಷ್ಟು ಬೀಡ್ ಹಂಚು ಅಥವಾ ಕಬ್ಬಿಣದ ಹಂಚಿನಲ್ಲಿ ಮಾಡಬೇಕು. ನೋಡಿ, ಇದನ್ನು ಒಂದೇ ಕಡೆ ಬೇಯಿಸುವಂಥದ್ದು, ಸಾಧಾರಣ ಎರಡು ಕಡೆ ಬೇಯಿಸಲ್ಲ ಇದನ್ನು. ನೋಡಿ, ನೋಡಿ ಈಗ ಒಂದು ದೋಸೆ ಮಾಡ್ಕೊಳ್ಳೋಣ. ಸಣ್ಣ ಮೀಡಿಯಂ ಉರಿನಲ್ಲಿ ಬೇಯಿಸ್ಕೊಳ್ಳೋಣ. ನಮಗೆ ಗರ್ಗರಿ ದೋಸೆ ಬೇಕಾದಲ್ಲಿ ಇಷ್ಟು ಇಷ್ಟು ಬೇಯಿಸ್ಕೋಬೋದು, ಚೆನ್ನಾಗಿರುತ್ತೆ.
ತಕ್ಕೊಂಡು ಇದನ್ನು ತಕ್ಕೊಂಡಿದ್ದೀನಿ. ದೋಸೆಯನ್ನು ಸಾಧಾರಣವಾಗಿ ನೀರು ದೋಸೆಯನ್ನು ನಾವು ಹೀಗೆ ಮಾಡಿಸ್ತೀವಿ. ಎಸ್ ನೋಡಿ, ಮೃದುವಾದ ನೀರು ದೋಸೆ. ಈ ರೀತಿಯ ಮೃದುವಾದ ನೀರು ದೋಸೆಯನ್ನು ಹೇಗೆ ಮಾಡೋದು ನೋಡ್ಕೊಂಬರೋಣ. ಮೃದುವಾದ ನೀರು ದೋಸೆಗೆ ನಾವು ಕಾಯಿ ಹಾಲು ಹಾಕ್ಕೊಂಡು ತಿನ್ನುವಂಥದ್ದು. ಓಕೆ, ಈಗ ನಾವು ನೀರು ದೋಸೆಯಲ್ಲಿ ಕಾಯಿ ಹಾಲಿನಲ್ಲಿ ಈ ರೀತಿ ಸಣ್ಣ ತುಂಡನ್ನು ತಗೊಂಡು ನೋಡಿ ಎಷ್ಟು ಮೃದುವಾಗಿದೆ ಈ ದೋಸೆ. ಇದನ್ನು ಇದರಲ್ಲಿ ಅದ್ದಿ ತಿನ್ನುವಂಥದ್ದು. ಹೇಗೆ ಮಾಡಿ ಡಿಪ್ ಮಾಡಿ ತಗೊಂಡು ಬಾಯಿಗೆ ಹಾಕೋಬೇಕು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ.